ನೀವುಗಳು ಗಲಾಟೆ ಇವ್ರೆ ನಾವುಗಳು ಮಾತ್ರ ಮಾಡಿದ್ರೆ ಸಾಲದು ಎಲ್ಲ ನಮ್ಮೇಲೆ ಹೊರೇ ಹೊರಿಸ್ತಿರಲ್ಲ ಹೆಂಗೆ ಇದು ಯಾವ ನ್ಯಾಯ ಹೇಳಿ ನೀವು ನೀವು ಮಾಡಬೇಕು ಮೀಡಿಯಾದವರು ಎತ್ಕೊಡ್ಬೇಕು ಯಾಕೆ ಕೊಡ್ತಿಲ್ಲ ನೀವು ನೀವೆಲ್ಲ ಬರೀ ನಮ್ಮೇಲೆ ಆಗ್ತೀರ ನೋ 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 ಎಲ್ಲ ಎಲ್ಲ ಕನ್ನಡಿಗರ ಮೇಲೂ ಇದಾಗುತ್ತೆ ಜೊತೆಯಲ್ಲಿ ಈ ಮೀಡಿಯಾ ಅನ್ನೋದು ಯಾಕೆ ನಾವು ಇಂಪಾರ್ಟೆನ್ಸ್ ಇವತ್ತಿಷ್ಟು ಜನ ನೀವು ಮೈಕ್ ಇಟ್ಟಿದ್ದೀರಾ ಯಾಕೆ ನಾವು ಇಂಪೋ ತಲೆ ಬಗ್ಗೆ ನಾವು ಮಾತಾಡ್ತೀವಿ ಹೇಳಿ ಒಂದು ರೆಸ್ಪೆಕ್ಟು ಆ ರೆಸ್ಪೆಕ್ಟ್ ನೀವು ಉಳಿಸ್ಕೋಬೇಕಲ್ಲ ನೀವು ಫೈಟ್ ಮಾಡಬೇಕು ಯಾಕೆ ಕೊಡ್ತಿಲ್ಲ ಅನ್ನೋದು ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಬಂದು ಮಾತಾಡ್ಬಿಟ್ಟು ವಿ ನೋಡ್ಬಿಟ್ಟು ಹೋಗೋದಲ್ಲ ಯು ಶುಡ್ ಫೈಟ್ ಎವ್ರಿಬಡಿ ಶುಡ್ ಫೈಟ್ ಟುಗೆದರ್ ಕನ್ನಡ ಭಾಷೆ ಅನ್ನೋದು ಒಬ್ಬರದಲ್ಲ ಎಲ್ರಿದಕ್ಕೂ ಸಂಬಂಧ ಅಲ್ವಾ ನಿಮಗೂ ಸಂಬಂಧ ಇದೆ ನಮಗೂ ಸಂಬಂಧ ಇದೆ ಪ್ರತಿ ಪ್ರತಿಯೊಬ್ಬರಿಗೂ ಸಂಬಂಧ ಇದೆ ಯಾಕೆಂದ್ರೆ ಅವ್ರು ಒಳ್ಳೆ ಸಿನಿಮಾಗಳು ಬಂದು ಅವ್ರಿಗೆ ಥಿಯೇಟ್ರ್ ಸಿಗ್ತೀವಿ ಅ ನಿಜವಾಲ್ ಒಟ್ಟೆವ್ರು ಇತ್ತು ಮೊನ್ನೆ ಪ್ರಭಾಕರ್ ಅವ್ರ ಮಗಲ್ಮ ಫಿಲ್ಮ್ ನಮ್ಮ ನಿಜ್ವಾಲು ಇಟ್ ಈಸ್ ನಮಗೆ ಪಾಪ ಅನ್ನಿಸ್ತು ಎಷ್ಟು ಮಟ್ಟ ನ್ಯಾಯ ಹೇಳಿ ಕರ್ನಾಟಕದಲ್ಲಿ ಬರಬಾರ್ದು ಅದು ಬಂದ್ಬಿಟ್ಟು ಎಲ್ಲರ ಮೇಲೆ ಪ್ರೆಷರ್ ಹಾಕ್ಬೇಕು ಅಷ್ಟೇ ಅದು ಸ್ವಲ್ಪ ನೀವು ಸಹಾಯ ಮಾಡಬೇಕು ಏನು ಬೇಜಾರು ಮಾಡ್ಕೋಬೇಡಿ ನಾನು ಫ್ರ್ಯಾಂಕಾಗಿ ಆಗಿ ಹೇಳ್ತೀನಿ ಅಷ್ಟೇ ಥ್ಯಾಂಕ್ ಯು